ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಈ ವಾರ 9 ಸ್ಪರ್ಧಿಗಳ ಪೈಕಿ 5 ಜನ ನಾಮಿನೇಟ್ ಆಗಿದ್ರು. trivikram, ಧನ್ರಾಜ್, ಚೈತ್ರಾ ಕುಂದಾಪುರ, mokshitha pai, bhavyagowda. ಹಾಗೆ ವೋಟ್ ರಿಸಲ್ಟ್ನಲ್ಲಿ ಅತಿ ಕಡಿಮೆ ವೋಟ್ ಬಂದಿದ್ದು ಚೈತ್ರಾ ಕುಂದಾಪುರ ಅವರಿಗೆ. ಹಾಗೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಚೈತ್ರಾ ಕುಂದಾಪುರ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಹಾಗೆ ಚೈತ್ರಾ ಅವರು ಎದುರಾಳಿಗಳನ್ನ ಬರೀ ಮಾತಲ್ಲೇ ಸೋಲಿಸುತ್ತಿದ್ದ ಫೈರ್ ಬ್ರ್ಯಾಂಡ್ ಲೇಡಿ ಅಂತಾನೆ ಹೇಳ್ಬೋದು. ಈ ವಾರ ತುಂಬಾನೇ ಚೆನ್ನಾಗಿ ಟಾಸ್ಕ್ ಆಡಿದ್ರು, ಹಾಗೆ ಉತ್ತಮ ಸದ ಪಡೆದುಕೊಂಡಿದ್ರು. ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಹಾಗೆ ರಜತ್ ಅವರಿಗೆ ಕಿಚನಿಂದ ಭರ್ಜರಿ ಕ್ಲಾಸ್ ಆಗಿದೆ ಅಂತಾನೆ ಹೇಳ್ಬೋದು. ಉಸ್ತುವಾರಿಯಲ್ಲಿ ತುಂಬಾ ಫೇವರಿಸಮ್ ಮಾಡಿದ್ರು. ಹಾಗೆ ಭವ್ಯ ಅವರು ಕೆಲವೊಂದು ಟಾಸ್ಕ್ನಲ್ಲಿ ಫೋಲ್ ಮಾಡಿದ್ರು, ಉಸ್ತುವಾರಿ ಅವರಿಗೆ ಸಪೋರ್ಟ್ ಮಾಡಿದ್ರು ಅಂತ ಕ್ಲಾಸ್ ಆಗಿದೆ. ಲೀಡರ್ಶಿಪ್ ಇಲ್ಲ ಅಂತ ಸುದೀಪ್ ಸರ್ ಅವರಿಗೆ ಹೇಳಿದ್ದಾರೆ. ಅದಕ್ಕೆ ಭವ್ಯ ಅವರು ಅಳ್ತಿದ್ದಾರೆ, ನೋಡಿರ್ಬೋದು ಪ್ರೋಮೋದಲ್ಲಿ. ಹಾಗೆ ಭವ್ಯ ಅವರಿಗೂ ಕ್ಲಾಸ್ ಆಗಿದೆ, ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ ಅಂತ. ಬಾಲ್ ಟಾಸ್ಕ್ನಲ್ಲಿ ಹನುಮಂತ ಅವರಿಗೆ ಹೊಡೆದಿದ್ದ ಕಾರಣ ಅವರಿಗೂ.